ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಅಕ್ಷಯ ತೃತೀಯದಂದು ಚಿನ್ನವನ್ನ ಖರೀದಿಸುವುದು ಅತ್ಯಂತ ಶುಭ ಅಂತ ಪರಿಗಣಿಸಲಾಗಿದೆ. ಹಾಗಿದ್ರೆ ಅಕ್ಷಯ ತೃತೀಯ ಈ ವರ್ಷ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ, ಹಾಗೆಯೇ ಚಿನ್ನವನ್ನ ಖರೀದಿಸಲು ಶುಭ ಸಮಯ ಯಾವುದು, ಜೊತೆಗೆ ಪೂಜಾ ಸಮಯ ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಕ್ಷಯ ತೃತೀಯವನ್ನ ಏಪ್ರಿಲ್ ಮೂವತ್ತು ಅಂದ್ರೆ ಬುಧವಾರ ಆಚರಣೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ. ಅಕ್ಷಯ ತೃತೀಯವನ್ನ ಹಿಂದೂ ಧರ್ಮದಲ್ಲಿ ಬಹಳ ಶುಭ ದಿನ ಅಂತ ನಾವು ಕರಿತೀವಿ. ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಅಕ್ಷಯ ತೃತೀಯ ಹಬ್ಬವನ್ನ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನದಂದು ಪ್ರತಿ ವರ್ಷವೂ ಕೂಡ ಆಚರಣೆಯನ್ನ ಮಾಡಲಾಗುತ್ತೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ದಿನ ಹೊಸ ಕೆಲಸವನ್ನ ಪ್ರಾರಂಭಿಸುವುದು ಮತ್ತು ಚಿನ್ನ ಮತ್ತು ಬೆಳ್ಳಿಯನ್ನ ಖರೀದಿಸುವುದು, ಇನ್ಯಾವುದೇ ಶುಭ ಕೆಲಸವನ್ನ ಈ ದಿನ ಆರಂಭವನ್ನ ಮಾಡುವುದು ಅತ್ಯಂತ ಶುಭ ಫಲಗಳನ್ನ ತಂದುಕೊಡುತ್ತೆ. ಹಾಗಾಗಿ ನಾವು ಅಕ್ಷಯ ತೃತೀಯವನ್ನ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡ್ಬೇಕು ಸ್ನೇಹಿತರೆ. ಅಕ್ಷಯ ತೃತೀಯ ತಿಥಿ ಪ್ರಾರಂಭವಾಗುವಂತದ್ದು ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೊಂಬತ್ತರಂದು, ಅಂದ್ರೆ ಸಂಜೆ ಐದು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಇದು ಪ್ರಾರಂಭವಾಗಿ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಮೂವತ್ತರಂದು ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಬುಧವಾರ ಇದು ಕೊನೆಯಾಗುತ್ತೆ ಸ್ನೇಹಿತರೆ. ಇನ್ನು ಈ ಅಕ್ಷಯ ತೃತೀಯ ದಿನ ಯಾರೆಲ್ಲ ಒಳ್ಳೆ ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ತೀವಿ ಅಂತ ಅನ್ಕೊಂಡಿರ್ತೀರೋ ನೀವು ಈ ಸಮಯದಲ್ಲಿ ಪೂಜೆಯನ್ನ ಮಾಡಿದ್ರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಅಂದ್ರೆ ಅಕ್ಷಯ ತೃತೀಯ ಪೂಜೆಯ ಮುಹೂರ್ತ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಮೂವತ್ತರಂದು ಬೆಳಿಗ್ಗೆ ಐದು ಗಂಟೆ ನಲವತ್ತೊಂದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದವರೆಗೂ ಕೂಡ ಒಳ್ಳೆ ಶುಭ ಮುಹೂರ್ತವಿರುತ್ತೆ. ಈ ಸಮಯದಲ್ಲಿ ಪ್ರತಿಯೊಬ್ರು ಕೂಡ ಅಕ್ಷಯ ತೃತೀಯ ಪೂಜೆಯನ್ನ ಮಾಡಬಹುದು. ಇನ್ನು ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಕ್ಷಯ ತೃತೀಯ ಅಂದ್ರೆ ಚಿನ್ನ ಬೆಳ್ಳಿಯನ್ನ ಕೊಂಡುಕೊಳ್ಳುವ ಒಂದು ಶುಭ ದಿನ ಅಂತಾನೆ ಗೊತ್ತು ಸ್ನೇಹಿತರೆ. ಹಾಗಾಗಿ ಚಿನ್ನ ಬೆಳ್ಳಿಯನ್ನ ಕೊಂಡುಕೊಳ್ಳುವುದು ಒಂದು ಶುಭ ಮುಹೂರ್ತದಲ್ಲಿ ಶುಭ ಸಮಯದಲ್ಲಿ ನಾವು ಮನೆಗೆ ಖರೀದಿಯನ್ನ ಮಾಡಿದಾಗ ಅದು ಮತ್ತಷ್ಟು ನಮ್ಗೆ ದುಪ್ಪಟ್ಟು ಫಲವನ್ನ ತಂದುಕೊಡುತ್ತೆ. ಹಾಗೆ ವರ್ಷದಿಂದ ವರ್ಷಕ್ಕೆ ನಮ್ಗೆ ಚಿನ್ನ ಆಗಿರ್ಬೋದು ಬೆಳ್ಳಿ ಆಗಿರ್ಬೋದು ಕೊಂಡುಕೊಳ್ಳುವಂತ ಶಕ್ತಿ ಕೂಡ ಅಧಿಕ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ವಸ್ತುಗಳನ್ನ ಶುಭ ವಸ್ತುಗಳನ್ನ ಅಕ್ಷಯ ತೃತೀಯ ದಿನ ಖರೀದಿಸಿದ್ರು ಕೂಡ ಒಳ್ಳೆ ಶುಭ ಸಮಯದಲ್ಲಿ ಖರೀದಿಯನ್ನ ಮಾಡ್ಬೇಕು. ಹಾಗಿದ್ರೆ ಚಿನ್ನವನ್ನ ಖರೀದಿಯನ್ನ ಮಾಡೋದಕ್ಕೆ ತುಂಬಾನೇ ಶುಭ ಮುಹೂರ್ತ ಅಕ್ಷಯ ದಿನ ಯಾವುದು ಅಂತ ನೋಡೋದಾದ್ರೆ ಬೆಳಿಗ್ಗೆ ಐದು ಗಂಟೆ ನಲವತ್ತೊಂದು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷದವರೆಗೆ ಇರುತ್ತೆ ಸ್ನೇಹಿತರೆ. ಅಂದ್ರೆ ಒಟ್ಟು ಅವಧಿ ನಮ್ಗೆ ಚಿನ್ನವನ್ನ ಖರೀದಿಯನ್ನ ಮಾಡೋದಕ್ಕೆ ಎಂಟು ಗಂಟೆ ಮೂವತ್ತು ನಿಮಿಷಗಳು ಸಿಗುತ್ತೆ. ಈ ಒಂದು ಎಂಟು ಗಂಟೆ ಮೂವತ್ತು ನಿಮಿಷಗಳವರೆಗೆ ನಮ್ಗೆ ಚಿನ್ನವನ್ನ ಖರೀದಿಯನ್ನ ಮಾಡೋದಕ್ಕೆ ಅತ್ಯಂತ ಶುಭ ಸಮಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆದ್ರಿಂದ ಬೆಳಿಗ್ಗೆ ಐದು ಗಂಟೆ ನಲವತ್ತೊಂದು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷದವರೆಗೆ ಯಾರೆಲ್ಲ ಈ ಬಾರಿ ಚಿನ್ನವನ್ನ ಖರೀದಿಸಬೇಕು ಅಂತ ಅನ್ಕೊಂಡಿದ್ದೀರೋ ಈ ಒಂದು ಶುಭ ಮುಹೂರ್ತದಲ್ಲಿ ಖರೀದಿಯನ್ನ ಮಾಡಿ. ಇದರಲ್ಲಿ ವಿಶೇಷವಾಗಿ ಈ ಮೂರು ಶುಭ ಮುಹೂರ್ತಗಳಲ್ಲಿ ನೀವು ಚಿನ್ನವನ್ನ ಕೊಂಡ್ಕೊಂಡ್ರೆ ವರ್ಷ ಪೂರ್ತಿ ಆ ವಸ್ತುಗಳು ಅಕ್ಷಯವಾಗುತ್ತೆ ಅಂತ ಹೇಳಲಾಗುತ್ತೆ. ಬೆಳಿಗ್ಗೆ ಐದು ಗಂಟೆ ನಲವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಒಳಗಡೆ ಕೂಡ ನೀವು ತಗೋಬಹುದು. ಲಾಭ ಅಥವಾ ಅಮೃತ ಮುಹೂರ್ತ ಅಂತ ಹೇಳ್ತಾರೆ, ಇದು ಬೆಳಗಿನ ಮುಹೂರ್ತ. ಇನ್ನು ಚಿನ್ನವನ್ನ ಖರೀದಿಸಲು ಅಮೃತ ಅತ್ಯುತ್ತಮವಾದ ಸಮಯ ಅಂತಾನೆ ಹೇಳ್ಬೋದು. ಬೆಳಿಗ್ಗೆ ಏಳು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಒಳಗಡೆಯನ್ನು ಕೂಡ ನೀವು ತಗೋಬಹುದು. ತದನಂತರದಲ್ಲಿ ಹತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷ ಇದು ಚಿನ್ನವನ್ನ ಖರೀದಿಯನ್ನ ಮಾಡೋದಕ್ಕೆ ಅತ್ಯಂತ ಶುಭ ಮುಹೂರ್ತ. ಈ ಮೂರು ಮುಹೂರ್ತಗಳಲ್ಲೂ ಕೂಡ ನೀವು ಚಿನ್ನವನ್ನ ಖರೀದಿಸಬಹುದು ಸ್ನೇಹಿತರೆ.